ನಾನು ಪೋಸ್ಟ್ ಆಫೀಸ್ನಲ್ಲಿ ಪೋಸ್ಟ್ ವಿತರಿಸುವ ಕೆಲಸವನ್ನು ಮಾಡುತ್ತಿದ್ದೆ. ಒಂದು ದಿನ ಪೋಸ್ಟ್ ಮಾಸ್ಟರ್ ನನ್ನನ್ನು ಕರೆದು ಹೇಳಿದರು, ಇಂದಿನಿಂದ ನೀನು ಇಪ್ಪತ್ನಾಲ್ಕನೇ ಇಲಾಖೆಯಲ್ಲಿ ಪೋಸ್ಟ್ ವಿತರಿಸಬೇಕಾಗುತ್ತದೆ. ಏಕೆಂದರೆ ಆ ಇಲಾಖೆಯಲ್ಲಿನ ಪೋಸ್ಟ್ ಮ್ಯಾನ್ ಸತೀಶ್ ಆಚಾರಿ ರಜೆ ಮಾಡಿದ್ದಾನೆ. ಇಲಾಖೆ ನಂಬರ್ ಇಪ್ಪತ್ನಾಲ್ಕು ಹೆಸರನ್ನು ಕೇಳುತ್ತಿದ್ದಂತೆಯೇ ನನಗೆ ಕರೆಂಟ್ ಹೊಡೆದಂತೆ ಅನಿಸಿತು. ಏಕೆಂದರೆ ಆ ಇಲಾಖೆಯು ರೆಡ್ ಲೈಟ್ ಏರಿಯಾದ ಒಳಗೆ ಬರುತ್ತದೆ. ಹಾಗಾಗಿ ನನಗೆ ಆ ಇಲಾಖೆಗೆ ಹೋಗಲು ಇಷ್ಟವಿಲ್ಲದಿದ್ದರೂ ನಾನು ಪತ್ರಗಳನ್ನು ಬ್ಯಾಗಿನೊಳಗೆ ತುಂಬಿಕೊಂಡು ಹೊರಟೆ. ಹಾಗೂ ಆ ಏರಿಯಾಗಳು ಸ್ಲಂ ಏರಿಯಾಗಳಾಗಿ ರೂಪುಗೊಂಡಿದ್ದವು. ಅಲ್ಲಿ ತೆಳುವಾದ, ಕಿರಿದಾದ ರಸ್ತೆಗಳಿದ್ದವು. ಮೂಲೆ ಮೂಲೆಯಲ್ಲಿ ಪಾನಂಗಡಿಗಳಿರುತ್ತಿದ್ದವು. ಅಲ್ಲಿರುವ ಜನಗಳು ಹೆಚ್ಚಾಗಿ ಪಾನ್ ಹಾಗೂ ಎಲೆ ಅಡಿಕೆಗಳನ್ನು ತಿಂದು ಅಲ್ಲೇ ರಸ್ತೆ ಬದಿಯಲ್ಲಿ ಉಗಿಯುತ್ತಿದ್ದರು. ನಾನು ಅಲ್ಲಿರುವ ಒಂದು ಬೀದಿಯಲ್ಲಿನ ಮನೆ ಎದುರುಗಡೆ ಹೋಗಿ ನಿಂತುಕೊಂಡೆ. ಮನೆಯ ಮೇಲೆ ಶ್ವೇತಾ ಎಂಬ ಹೆಸರಿನ ನಾಮಫಲಕವಿತ್ತು. ನಾನು ಕರೆದು ಕೇಳಿದೆ, ಶ್ವೇತಾ ಅವರೇ, ನಿಮ್ಮ ಹೆಸರಿನಲ್ಲಿ ಒಂದು ಪತ್ರ ಬಂದಿದೆ. ಸ್ವಲ್ಪ ಹೊತ್ತಿನಲ್ಲಿ ಅವಳು ಬಾಗಿಲನ್ನು ತೆರೆದಳು. ಆದರೆ ಅವಳು ವೇಶ್ಯೆಯಾಗಿದ್ದಳು. ಅವಳು ನೋಡಲು ಸುಂದರವಾಗಿದ್ದಳು. ಅರೆ, ಪೋಸ್ಟ್ಮೇನ್ ಅವರೇ, ಏನು ನನ್ನ ಪತ್ರವೇ? ಅದೆಲ್ಲಿಂದ ಬಂದಿದೆ? ಆಗ ನಾನಂದೆ, ಭದ್ರಾವತಿಯಿಂದ. ಒಳಗೆ ಬನ್ನಿ, ಅದನ್ನು ನನಗೆ ಓದಿ ಹೇಳಿ ಎಂದು ಶ್ವೇತಾ ನನಗೆ ಹೇಳಿದಳು. ನಾನು ಒಳಗಡೆ ಹೋಗಿ ಅವಳ ಪತ್ರವನ್ನು ಓದಿ ಅವಳಿಗೆ ಹೇಳಿದೆ. ಅವಳು, ಈ ಪತ್ರವನ್ನು ನೀವೇ ತೆಗೆದುಕೊಂಡು ಹೋಗಿ ಎಂದು ಹೇಳಿದಳು. ನಾನು ಆ ಪತ್ರವನ್ನು ಅಂಚೆ ಕಚೇರಿಯಲ್ಲಿ ಇಟ್ಟು ಬರಲು ಅವಳಿಂದ ಅದನ್ನು ತೆಗೆದುಕೊಂಡೆ. ಈ ಕೆಲಸವನ್ನು ಕೂಡ ಪೋಸ್ಟ್ ಮ್ಯಾನ್ಗಳೇ ಮಾಡಬೇಕಾಗುತ್ತಿತ್ತು. ಏಕೆಂದರೆ ವೇಶ್ಯೆಯರು ತಮ್ಮ ಮನೆಯಿಂದ ಹೊರಗಡೆ ಹೋಗುತ್ತಿರಲಿಲ್ಲ. ಅವಳ ಮನೆಯ ಒಳಗಡೆ ನೆಲದ ಮೇಲೆ ಕಾರ್ಪೆಟ್ ಹಾಸಲಾಗಿತ್ತು. ಮೂಲೆಯಲ್ಲಿ ಹಾರ್ಮೋನಿಯಂ ಮತ್ತು ತಬಲವನ್ನು ಇಟ್ಟಿದ್ದರು. ಗೋಡೆಯ ಮೇಲೆ ಎರಡು ಮೂರು ಜೋಡಿ ಕಾಲುಂಗುರಗಳು ನೇತಾಡುತ್ತಿದ್ದವು. ಗಾಳಿಯ ರಭಸಕ್ಕೆ ಕಿಟಕಿಯ ಮೇಲಿನ ರೇಷ್ಮೆ ಪರದೆಗಳು ತೂಗಾಡುತ್ತಿದ್ದವು. ನಂತರ ಶ್ವೇತಾ ಒಳಗಡೆ ಹೋಗಿ ಒಂದು ಶರಬತ್ತಿನ ಲೋಟವನ್ನು ಎತ್ತಿಕೊಂಡು ಬಂದು ನನ್ನ ಕೈಗಿಟ್ಟಳು. ಆದರೆ ಅವಳ ಸೌಂದರ್ಯ ಹಾಗೂ ಘಮಘಮಿಸುತ್ತಿದ್ದ ಪರ್ಫ್ಯೂಮ್ ಪರಿಮಳ ನನ್ನನ್ನು ಅವಳ ಕಡೆ ನೋಡುವಂತೆ ವಿವಶನನ್ನಾಗಿ ಮಾಡಿತು. ಅವಳು ನನಗೆ ಎರಡು ಸಾವಿರ ರೂಪಾಯಿಗಳನ್ನು ಕೊಟ್ಟು ಹೇಳಿದಳು, ನೀವು ಈ ಹಣವನ್ನು ಈ ವಿಳಾಸಕ್ಕೆ ಕಳಿಸಿಬಿಡಿ. ಆಗ ನಾನು, ಸರಿ ಮೇಡಂ, ನಾನು ಇದನ್ನು ನೀವು ಹೇಳಿದ ವಿಳಾಸಕ್ಕೆ ಕಳಿಸುತ್ತೇನೆ ಎಂದು ಅಲ್ಲಿಂದ ಹೊರಟುಬಿಟ್ಟೆ. ನಿಧಾನವಾಗಿ ನಾನು ಶ್ವೇತಾಳ ಸೌಂದರ್ಯಕ್ಕೆ ಹುಚ್ಚನಾಗಲು ಪ್ರಾರಂಭಿಸಿದೆ. ಮಾರನೆಯ ದಿನ ನಾನು ಅವಳಿಗೆ ಮನಿ ಆರ್ಡರ್ ರಸೀದಿಯನ್ನು ಕೊಟ್ಟು ಇದನ್ನು ಇಟ್ಟುಕೊಳ್ಳಿ ಎಂದು ಹೇಳಿದೆ.
ಆಗ ಅವಳು ನನಗೆ ಹೇಳಿದಳು, ಪೋಸ್ಟ್ ಮ್ಯಾನ್ ಅವರೇ, ಇದೇನಿಂದು ನೀವು ಗಿಚ್ಚಿಗಿಲಿಗಿಲಿಯಾಗಿ ಕಾಣುತ್ತಿದ್ದೀರಲ್ಲ ಎಂದು ಹೇಳಿದಳು. ಆಗ ನಾನು ಅವಳಿಗೆ ಹೇಳಿದೆ, ನಿಮ್ಮ ಸೌಂದರ್ಯದ ಮುಂದೆ ಇದೇನು ಅಲ್ಲ ಮೇಡಂ, ನಾನು ಅವಳ ಸೌಂದರ್ಯವನ್ನು ಹೊಗಳಿದೆ. ಆಗ ಅವಳು, ಇದು ಒಂದು ವಿಷಯವೇ, ಸುಮ್ಮನೆ ಇಲ್ಲಿಂದ ಹೊರಡಿ, ಸಮಯವಾಯಿತು ಎಂದಳು. ಆದರೆ ನಾನು ಅವಳಿಗೆ ಹೇಳಿದೆ, ನಿಜವಾಗಲೂ ಮೇಡಂ, ಬೇಕಾದರೆ ನೀವು ನನ್ನ ಹೃದಯದೊಳಗೆ ಇಣುಕಿ ನೋಡಿ ಎಂದು ಹೇಳಿದೆ. ಇದನ್ನು ಕೇಳಿದ ಅವಳ ತುಟಿಯಲ್ಲಿ ಪ್ರೀತಿ ನಗು ಅರಳಿತು. ಸರಿ ಪೋಸ್ಟ್ ಮ್ಯಾನ್ ಅವರೇ, ನಾಳೆ ನೀವು ಲಕೋಟೆಯನ್ನು ತೆಗೆದುಕೊಂಡು ಬನ್ನಿ, ನಾನು ನಾಳೆ ಪತ್ರವನ್ನು ಕಳಿಸಬೇಕು ಎಂದು ಹೇಳಿದಳು. ಹಾ ಸರಿ ಮೇಡಂ ಎಂದವನೇ ನಾನಲ್ಲಿಂದ ಹೊರನಡೆದೆ. ಮಾರನೆಯ ದಿನ ಜೋರಾದ ಗಾಳಿ ಬೀಸುತ್ತಿತ್ತು. ನಾನು ಅವಳ ಬಾಗಿಲ ಬಳಿ ಹೋಗಿ ಕರೆದು ಹೇಳಿದೆ, ಶ್ವೇತ ಮೇಡಂ, ಲಕೋಟೆಯನ್ನು ತೆಗೆದುಕೊಳ್ಳಿ, ಒಳಗೆ ಬನ್ನಿ, ಹೊರಗಡೆ ಜೋರಾದ ಗಾಳಿ ಬೀಸುತ್ತಿದೆ ಎಂದು ಹೇಳಿದಳು. ನನಗೆ ಆ ಹವಾಮಾನ ಒಂದು ಅತ್ಯುತ್ತಮ ಆನಂದವನ್ನು ನೀಡುತ್ತಿತ್ತು. ಹಾಗಾಗಿ ನಾನು ಅವರಿಗೆ ಹೇಳಿದೆ, ಪ್ರಕೃತಿ ನಿಮಗೆ ಅದೆಂತಹ ಸೌಂದರ್ಯವನ್ನು ನೀಡಿದೆ ಮೇಡಂ, ನನಗಂತೂ ನಿಮ್ಮ ಸೌಂದರ್ಯದ ಹುಚ್ಚು ಹಿಡಿದು ಬಿಟ್ಟಿದೆ ಎಂದೆ. ಇದನ್ನು ಕೇಳಿದ ಶ್ವೇತಾ ನನ್ನ ಕೈಯನ್ನು ಹಿಡಿದುಕೊಂಡು ಹೇಳಿದಳು, ನನ್ನ ಮನಸ್ಸು ಕೂಡ ನಿಮ್ಮನ್ನು ಪಡೆಯಲು ತುಂಬಾ ಹಾತೊರೆಯುತ್ತಿದೆ ಎಂದು ಬಿಟ್ಟಳು. ಅವಳು ಕೇವಲ ಇಷ್ಟನ್ನು ಹೇಳಿದ ಕೂಡಲೇ ನಾನು ಅವಳ ತುಟಿಗೊಮ್ಮೆ ಚುಂಬಿಸಿದೆ. ಅವಳು ನನ್ನ ಬಾಹುಗಳಲ್ಲಿ ಬರಲು ಆತುರಳಾಗಿದ್ದಳು. ಇದಾದ ನಂತರ ಶ್ವೇತಾಳ ಬಾಳು ಅರಳಲು ಪ್ರಾರಂಭಿಸಿತು. ಏಕೆಂದರೆ ಅವಳು ಬಹಳ ವರ್ಷಗಳಿಂದ ತನಗೊಬ್ಬ ಒಳ್ಳೆಯ ಒಡನಾಡಿಯನ್ನು ಹುಡುಕಲು ಬಹಳಷ್ಟು ಪ್ರಯತ್ನಿಸಿದ್ದಳು. ಏಕೆಂದರೆ ಅವಳೊಬ್ಬಳು ವೇಶ್ಯೆಯಾಗಿದ್ದಳು. ಆದರೆ ನಾನು ಕೂಡ ಈ ಕೆಟ್ಟ ಸಮಾಜವನ್ನು ಧಿಕ್ಕರಿಸಿ ಅವಳಲ್ಲಿ ನನ್ನ ಪ್ರೀತಿಯ ಅಲೆಗಳನ್ನು ಸೃಷ್ಟಿಸಲು ಪ್ರಯತ್ನಿಸಿದೆ. ಹಾಗೂ ಈ ಕೆಟ್ಟ ಸಮಾಜದ ಸಂಪ್ರದಾಯದ ಗೋಡೆಗಳನ್ನು ಉರುಳಿಸಲು ಪ್ರಾರಂಭಿಸಿದೆ. ನಮ್ಮ ಮಧ್ಯೆ ನಿಧಾನವಾಗಿ ಪ್ರೀತಿ ಹರಿಯಲು ಪ್ರಾರಂಭಿಸಿತು. ಹೀಗಾಗಿ ನನಗೀಗ ಯಾವಾಗಲೂ ಅವಳದೇ ಯೋಚನೆ ಇರುತ್ತಿತ್ತು. ನಾನು ಈಗಂತೂ ನನ್ನ ಕೆಲಸ ಮುಕ್ತಾಯವಾದ ನಂತರ ನಾನು ಅವಳ ಮನೆಗೆ ಹೋಗುವುದನ್ನು ಮರೆಯುತ್ತಿರಲಿಲ್ಲ. ನಾನವಳಿಗೆ ಹೇಳಿದೆ, ಶ್ವೇತಾ, ನೀನೇನು ಇಂದು ಬಹಳ ಸುಂದರವಾಗಿ ಕಾಣುತ್ತಿದ್ದೀಯ. ನೀನು ನನ್ನನ್ನು ಸಾರ್ವಜನಿಕವಾಗಿ ದೋಚುವ ಕಾರ್ಯಕ್ರಮವೇನಾದರೂ ಇಟ್ಟುಕೊಂಡಿದ್ದೀಯ? ನಾನು ಅವಳ ಬಾಹುಗಳನ್ನು ಬಳಸಿಕೊಂಡು ಕೇಳಿದೆ. ಆಗ ಅವಳು ನನ್ನ ಬೆನ್ನನ್ನು ಸವರುತ್ತಾ ಹೇಳಿದಳು, ನಕುಲ್, ನನಗೆ ನಾನು ಬದುಕುವ ಉದ್ದೇಶ ನನಗಿಂದು ತಿಳಿದು ಬಿಟ್ಟಿದೆ ಎಂದು ಹೇಳಿದಳು. ಅವಳು ಇಷ್ಟು ಹೇಳಿದ ತಕ್ಷಣ ನನಗೆ ಅವಳ ಮೇಲೆ ಪ್ರೀತಿಯ ಅಲೆ ಭುಗಿಲೇಳಲು ಪ್ರಾರಂಭವಾಯಿತು. ನಂತರ ಕೇಳಬೇಡಿ, ನಮ್ಮಿಬ್ಬರ ಯೌವನದ ಮಿತಿಯನ್ನು ಮೀರಿ ನಮ್ಮಿಬ್ಬರ ದೇಹ ಒಂದಾಗಲು ಪ್ರಾರಂಭಿಸಿತು. ಒಂದು ದಿನ ನಾನು ನನ್ನ ಪೋಸ್ಟ್ ಮ್ಯಾನ್ ಕೆಲಸವನ್ನು ಮುಗಿಸಿಕೊಂಡು ಸಂಜೆಯ ಸಮಯದಲ್ಲಿ ಶ್ವೇತಾಳ ಮನೆಗೆ ಬಂದೆ. ಇಂದು ಅವಳು ಅತ್ಯಂತ ಸುಂದರವಾಗಿ ಮೇಕಪ್ ಮಾಡಿಕೊಂಡಿದ್ದಳು. ನಾನವಳನ್ನು ನೋಡಿದಾಗ ಅವಳನ್ನು ನೋಡುತ್ತಾ ನಿಂತುಕೊಂಡು ಬಿಟ್ಟೆ. ನಾನಾಗ ಅವಳಿಗೆ ಹೇಳಿದೆ, ಶ್ವೇತಾ, ನನಗಿಂದು ನಿನ್ನ ಜೊತೆ ಹೊರಗಡೆ ಸುತ್ತಾಡುವ ಮನಸ್ಸಾಗಿದೆ ಎಂದು ನನ್ನ ಮನಸ್ಸಿನ ಮಾತನ್ನು ಅವಳಿಗೆ ಹೇಳಿದೆ.
ಬನ್ನಿ ಹಾಗಾದರೆ ಎಲ್ಲಿಗಾದರೂ ಹೋಗಿ ಬರೋಣ ಎಂದು ಹೇಳಿದಳು. ಆಗ ನಾವಿಬ್ಬರೂ ಮಾತನಾಡುತ್ತಾ ಮಾರುಕಟ್ಟೆಯಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ಇದ್ದಕ್ಕಿದ್ದಂತೆ ಶ್ವೇತಾಳ ಕೈಯನ್ನು ಯಾರೋ ಒಬ್ಬರು ಬಂದು ಹಿಡಿದುಕೊಂಡು ಬಿಟ್ಟರು. ಶ್ವೇತ ಒಂದು ಸಲ ಬೆರಗಾಗಿ ನೋಡಿದಳು. ಅರೆ, ಇವನು ಅದೇ ಸುಭಾಷ್, ಈ ಪಟ್ಟಣದ ಒಬ್ಬ ಹೆಸರಾಂತ ಬದ್ಮಾಶ್ ವ್ಯಕ್ತಿ. ಆಗ ಅವನು ಹೇಳಿದ, ಇಲ್ಲೆಲ್ಲಾ ಕುಣಿದಾಡಿದ್ದು ಸಾಕು, ಬಾ ನನ್ನ ಜೊತೆ ಎಂದ. ಇಂದು ನೀನು ನನ್ನ ರಾತ್ರಿಯನ್ನು ಅದ್ಭುತವಾಗುವಂತೆ ಮಾಡು ಎಂದು ಸುಭಾಷ್ ನಾಚಿಕೆ ಇಲ್ಲದಂತೆ ಹೇಳಿದ. ಅವನು ಶ್ವೇತಾಳ ಬಾಹುಗಳನ್ನು ಗಟ್ಟಿಯಾಗಿ ಹಿಡಿದಾಗ ನಾನು ಅವನನ್ನು ದೂರ ತಳ್ಳಿ ಹೇಳಿದೆ, ರಸ್ತೆಯಲ್ಲಿ ಹೋಗುವಾಗ ನೀನು ನನ್ನ ಹೆಂಡತಿಯನ್ನು ಚುಡಾಯಿಸುವೆಯಾ ಎಂದು ನಾನು ಅವನನ್ನು ದೂರ ತಳ್ಳಿದೆ. ಆಗ ಅವನು ಅವಳನ್ನು ಬಿಟ್ಟು ಬಿಟ್ಟ. ಸುಭಾಷ್ ನನ್ನನ್ನು ಗುರಾಯಿಸಿ ನೋಡಿ ಹೇಳಿದ, ಓಹೋ, ಒಬ್ಬಳು ವೇಶ್ಯೆ ನಿನಗೆ ಹೆಂಡತಿ. ಆಗ ಅವನು ನನಗೆ ಹೇಳಿದ, ಎಚ್ಚರ, ಇನ್ನು ಮುಂದೆ ನಿನ್ನನ್ನೇನಾದರೂ ನಾನು ಇವಳ ಜೊತೆ ನೋಡಿದರೆ ನಾನು ನಿನ್ನನ್ನು ಕೊಲೆ ಮಾಡಿಬಿಡುತ್ತೇನೆ ಎಂದು ಹೇಳಿ ಸುಭಾಷ್ ಅಲ್ಲಿಂದ ಹೊರಟು ಹೋದ. ನಾನು ಕೊಲೆಯ ಬೆದರಿಕೆಯನ್ನು ಕೇಳಿ ನಡುಗಿ ಹೋದೆ. ಶ್ವೇತ ಕೂಡ ಬಹಳ ಹೆದರಿದಳು. ಆಗ ಶ್ವೇತ ನನಗೆ ಹೇಳಿದಳು, ನಕುಲ್, ಈ ರೌಡಿಗಳು ನಮ್ಮನ್ನು ಇಲ್ಲಿ ಬದುಕಲು ಬಿಡುವುದಿಲ್ಲ. ಹಾಗಾಗಿ ನಾವು ಬೇರೆ ಯಾವುದಾದರೂ ಒಂದು ಊರಿಗೆ ಹೋಗಿ ಅಲ್ಲಿ ಜೀವನ ಮಾಡೋಣ, ನಡೆಯಿರಿ ಎನ್ನುತ್ತಾ ಅವಳು ಗಾಬರಿಯ ದನಿಯಲ್ಲಿ ಹೇಳಿದಳು. ನಾವಿಬ್ಬರು ಕೈ ಕೈ ಹಿಡಿದುಕೊಂಡು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದೆವು. ಆ ದೇವಸ್ಥಾನಕ್ಕೆ ಹೋದ ತಕ್ಷಣ ನಾನು ನನ್ನ ಕೈಬೆರಳಲ್ಲಿ ಸ್ವಲ್ಪ ಕುಂಕುಮ ತೆಗೆದುಕೊಂಡು ಅವಳ ಹಣೆಯ ಮೇಲೆ ಇಟ್ಟೆ. ನಂತರ ನಾನು ಕೆಲವೇ ಕ್ಷಣದಲ್ಲಿ ನನ್ನ ಎಲ್ಲ ಗಡಿಗಳನ್ನು ದಾಟಿ ಅವಳನ್ನು ಮದುವೆ ಮಾಡಿಕೊಂಡೆ. ಹಾಗೂ ಕೆಲವೇ ದಿನಗಳಲ್ಲಿ ನಾವು ಮತ್ತೊಂದು ಪಟ್ಟಣಕ್ಕೆ ಹೋಗಿ ನಾವಿಬ್ಬರೂ ಅಲ್ಲಿ ಒಟ್ಟಿಗೆ ವಾಸಿಸತೊಡಗಿದೆವು. ಹಾಗೂ ನಾವಿಬ್ಬರೂ ಅಲ್ಲಿ ಪ್ರೀತಿಯಿಂದ ಖುಷಿಯಾಗಿ ಜೀವನ ಮಾಡತೊಡಗಿದೆವು. ಕತೆ ಹೇಗನಿಸಿತು? ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಧನ್ಯವಾದಗಳು.